ಎಲ್ರಿಗೂ ನಮಸ್ಕಾರ. ಈಗ ಆಷಾಢ ಮಾಸ ಇರೋದ್ರಿಂದ ಅಮ್ಮನವರಿಗೆ ಮಡ್ಲಕ್ಕಿ ಕೊಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಹೆಣ್ಣು ದೇವ್ರಿಗೆ ಆಗಲಿ ಆಷಾಢ ಮಾಸ ಅಥವಾ ಶ್ರಾವಣ ಮಾಸದಲ್ಲಿ ಶುಕ್ರವಾರ ಮಡ್ಲಕ್ಕಿ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮ ಪದ್ಧತಿ ಪ್ರಕಾರ ಈ ಥರ ಮಡ್ಲಕ್ಕಿ ಕೊಡ್ತೀನಿ. ಈಗ ಒಂದು ತಟ್ಟೆ ಇಟ್ಕೊಂಡು ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಹೇಗೆ ಹಾಕ್ಕೊಳ್ಳೋದು ಅಂದರೆ 5 ಬೊಕ್ಸೆ ಹಾಕಬೇಕು, ಇಲ್ಲಾಂದರೆ 5 ಗ್ಲಾಸ್ ಹಾಕಬೇಕು. ನಾನೀಗ 5 ಗ್ಲಾಸ್ ಹಾಕ್ಕೊಳ್ತಿದ್ದೀನಿ. ನಮಗೆ ಹತ್ರ ಯಾವ ಹೆಣ್ಣು ದೇವ್ರಿದೆಯೋ ಆ ದೇವ್ರಿಗೇ ಮಡ್ಲಕ್ಕಿ ಕೊಡ್ತೀನಿ. ಶ್ರೀನಿವಾಸ ಟೆಂಪಲ್ ಮಹಾಲಕ್ಷ್ಮಿ ಅಮ್ಮನವ್ರಿಗೆ ಇವತ್ತು ನಾನು ಮಡ್ಲಕ್ಕಿ ಕೊಡ್ತಾಯಿದ್ದೀನಿ. ಆ ದೇವ್ರಿಗೆ ಕೊಡಬೇಕು, ಈ ದೇವ್ರಿಗೆ ಕೊಡಬೇಕು ಅಂತ ಏನಿಲ್ಲ. ಯಾವ ದೇವರೇ ಆಗಲಿ ಹೆಣ್ಣು ದೇವ್ರಿಗೆ ಕೊಟ್ಟರೆ ಆಯಿತು. ಈ ಆಷಾಢ ಮಾಸದಲ್ಲಿ ನೀವು ಅಷ್ಟೇ ಮಡ್ಲಕ್ಕಿ ಕೊಡೋದ್ರಿಂದ ಮನೆಗೂ ಒಳ್ಳೆಯದಾಗುತ್ತೆ, ನಿಮಗೂ ಒಳ್ಳೆಯದಾಗುತ್ತೆ. ನಾನು ಈಗ 5 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ನಾನು ಈಗ ವೀಳ್ಯದೆಲೆ ಇಡ್ತಾಯಿದ್ದೀನಿ. ನಾನು ಇದಕ್ಕೆ 5 ಬಟ್ಲಡಿಕೆ ಇಡ್ತಾಯಿದ್ದೀನಿ. ಕಾಣಿಕೆಯಾಗಿ ಎಷ್ಟಾದರೂ ಇಡ್ಬೋದು. 100 ರೂಪಾಯಿ ಆದರೂ ಇಡ್ಬೋದು, 50 ರೂಪಾಯಿ ಆದರೂ ಇಡ್ಬೋದು. ನಾನು ಈಗ ಒಂದೋಳು ಕೊಬ್ಬರಿ ಇಟ್ಕೊಳ್ತಿದ್ದೀನಿ. ಇದಕ್ಕೆ ನಾನು ಹುರ್ಗಡ್ಲೆ ಹಾಕ್ತೀನಿ. ನಾನು ಎಲ್ಲ ಥರ ಡ್ರೈ ಫ್ರೂಟ್ಸ್ನು ಇದಕ್ಕೆ ಹಾಕ್ಕೊಳ್ತೀನಿ. ನಾನೀಗ ಬಾಗಿನ ಸಾಮಾನು ಇಡ್ತಾಯಿದ್ದೀನಿ. ಇದರಲ್ಲೇ ಕನ್ನಡಿ ಮತ್ತು ಅರಿಶಿನ, ಕುಂಕುಮ, ಬಾಚಣಿಗೆ, ಕಾಡಿಗೆ, ಬಳೆ ಬಿಚ್ಚಲೆ ಎಲ್ಲ ಇರುತ್ತೆ ಇದರಲ್ಲೇ. ಈ ಬಾಗಿನ ಇಲ್ಲ ಅಂದರೆ ಅರಿಶಿನ ಕುಂಕುಮ ಎಲ್ಲ ಸಪ್ರೇಟ್ ಇಟ್ಕೋಬೋದು. ನಾನೀಗ ಒಂದಚ್ಚು ಬೆಲ್ಲ ಇಟ್ಕೊಳ್ತಿದ್ದೀನಿ. ಎಲ್ಲೂ ಮುಕ್ಕಾಗಿರಬಾರ್ದು. ನಾನು ಒಂದು ಚುಪ್ಪಷ್ಟು ಬಾಳೆಹಣ್ಣು ಇಟ್ಕೊಳ್ತೀನಿ. ಇದು ಅಷ್ಟೇ ಮುರಿದಿರಬಾರ್ದು, ಫುಲ್ಲು ಚುಪ್ಪು ಇಟ್ಕೋಬೇಕು. ನಾನು ಈಗ 1 ಡಜನ್ ಬಳೆ ಇಟ್ಕೊಳ್ತಿದ್ದೀನಿ. ಹಸಿರು ಬಳೆನಾದರೂ ಸರಿ, ಕೆಂಪು ಬಳೆನಾದರೂ ಸರಿ. ಹಣ್ಣುಗಳು ಯಾವ ಹಣ್ಣಾದರೂ ಸರಿಯೇ ಇಟ್ಕೋಬೋದು. ನಾನು ಆಪಲ್ಲು ಮತ್ತು ದಾಳಿಂಬ್ರೆ ಇಡ್ತಾಯಿದ್ದೀನಿ.
ನಾನು ಸಪ್ರೇಟ್ ತಟ್ಟೆಗೆ ಸೀರೆ ಇಟ್ಕೊಂಡಿದ್ದೀನಿ. ಬ್ಲೌಸ್ ಪೀಸ್ ಕಟ್ ಮಾಡಿಲ್ಲ, ಸಪ್ರೇಟ್ ಬ್ಲೌಸ್ ಪೀಸ್ ಇಡ್ತಾಯಿದ್ದೀನಿ. ಈಗ ಎಲೆ ಅಡಿಕೆ ಮತ್ತು ಕಾಣಿಕೆನ ಇದ್ರ ಮೇಲೆ ಇಟ್ಟು ಕೊಡ್ತೀನಿ ನಾನು. ಈಗ ಒಂದು ತೆಂಗಿನಕಾಯಿ ಇಟ್ಕೊಳ್ತಿದ್ದೀನಿ. ಮಹಾಲಕ್ಷ್ಮಿಗೆ ಮಲ್ಲಿಗೆ ಹೂವು ಅಂದರೆ ತುಂಬಾ ಇಷ್ಟ. ನಾನು ಅದಕ್ಕೆ ಮಲ್ಲಿಗೆ ಹೂವೇ ಕೊಡ್ತಾಯಿದ್ದೀನಿ. ನಾನು ಮಡ್ಲಕ್ಕಿ ಕೊಡೋಕ್ಕೆ ಇಷ್ಟನ್ನು ಮಡ್ಲಕ್ಕಿ ಕೊಡೋದು ನಾನು. ನಮ್ಮನೆ ದೇವರು ತಿರುಪತಿ ವೆಂಕಟೇಶ್ವರ. ನಾನು ಅಲ್ಲಿ ಹೋಗೋಕ್ಕಾಗಲ್ಲ ಈಗ. ಮಹಾಲಕ್ಷ್ಮಿ ಲೇಔಟಲ್ಲಿರೋ ವೆಂಕಟೇಶ್ವರ ದೇವಸ್ಥಾನಕ್ಕೆ ಇಲ್ಲೇ ಮಹಾಲಕ್ಷ್ಮಿಗೆ ಮಡ್ಲಕ್ಕಿ ಕೊಡ್ತಾಯಿದ್ದೀನಿ. ನಾವು ಮನೆ ದೇವರಿಗೆ ವರ್ಷಕ್ಕೊಂದ್ಸರಿ ಹೋಗೇ ಹೋಗ್ತೀವಿ. ನಮ್ಗೆ ಹತ್ತಿರ ಇರೋ ಮಹಾಲಕ್ಷ್ಮಿ ಲೇಔಟ್ ಇದು ಅಷ್ಟೇ, ಚಿಕ್ಕ ತಿರುಪತಿ ಅಂತಲೇ ಹೆಸರು ಇಲ್ಲಿ. ತುಂಬಾ ಚೆನ್ನಾಗಿದೆ ವೆಂಕಟೇಶ್ವರ ದೇವಸ್ಥಾನ. ಈಗ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗಿ ದೇವಸ್ಥಾನ ನಿಮಗೂ ತೋರಿಸ್ತೀನಿ. ದೇವಸ್ಥಾನದಲ್ಲೂ ಅಷ್ಟೇ ತುಂಬಾ ರಶ್ ಇತ್ತು. ಅಮ್ಮನವರಿಗೆ ಮಡ್ಲಕ್ಕಿ ಕೊಟ್ಟಿದ್ದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಕೊಟ್ಬಿಟ್ಟು ಅರ್ಚನೆ ಮಾಡಿಸ್ಕೊಂಡು ಬಂದವು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಇದನ್ನು ಚಿಕ್ಕ ತಿರುಪತಿ ಅಂತಲೇ ಹೇಳೋದು. ಇವರೇ ಮಹಾಲಕ್ಷ್ಮಿ ಅಮ್ಮನವರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.